ಸ್ನೇಹಿತರೆ, ನಾಳೆ ವೈಶಾಖ ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥ ಪೌರ್ಣಮಿಗಳಲ್ಲಿ ಒಂದು ಸೋಮವಾರದ ದಿನ ಬಂದಿದೆ. ಬಹಳ ಒಂದು ಶುಭಕಾರಕವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ದಿನ ದಾಸವಾಳದ ಎಲೆಯಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಕಲ ಕಷ್ಟಗಳು ನಿರ್ಮೂಲವಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಹಣದ ವೃದ್ಧಿ ಆಗುತ್ತೆ, ಎಲ್ಲ ಸಮಸ್ಯೆಗಳು ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ದಾಸವಾಳ ಒಂದು ದೈವ ವೃಕ್ಷ. ದಾಸವಾಳದ ಹೂವು ಅಂತಂದರೆ ಲಕ್ಷ್ಮೀನಾರಾಯಣರಿಗೆ, ಶಿವನಿಗೆ, ಗಣಪತಿಗೆ, ದುರ್ಗಾದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಮನೆ ಅಂಗಳದಲ್ಲಿ ದಾಸವಾಳದ ಗಿಡ ಇತ್ತು ಅಂದರೆ ಆ ಮನೆಯಲ್ಲಿ ದೈವ ಕೃಪೆ ಇರುತ್ತೆ, ಆ ಮನೆಗೆ ದೇವಾನುದೇವತೆಗಳ ಅನುಗ್ರಹ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ದಾಸವಾಳದ ಹೂವನ್ನು ದೇವರಿಗೆ ನಾವು ಸಮರ್ಪಿಸೋದ್ರಿಂದ ಖಂಡಿತವಾಗಿಯೂ ಬೇಡಿದಂಥ ವರಗಳನ್ನು ಕರುಣಿಸ್ತಾನೆ, ನಮ್ಮ ಇಚ್ಛೆಗಳನ್ನೆಲ್ಲ ನೆರವೇರಿಸ್ತಾನೆ ಅಂತಲೇ ಹೇಳ್ಬೋದು. ಸೋಮವಾರದ ದಿನ ಈ ದಾಸವಾಳದ ಎಲೆಯಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಅಂದರೆ ಖಂಡಿತವಾಗಿಯೂ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗತ್ತೆ. ಇದುವರೆಗೂ ಏನಾದರೂ ಹಣಕಾಸಿನ ಸಮಸ್ಯೆಯಿಂದ ನೊಂದಿದ್ದೀರಾ, ಬೆಂದಿದ್ದೀರಾ, ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಇವತ್ತು ದುಡಿದು ತಂದ ಹಣ ನಾಳೆ ಕೈಯಲ್ಲಿ ನಿಲ್ತಾ ಇಲ್ಲ, ಸಾಲ ಬಾಧೆಗಳಾಗ್ತದೆ, ಸಾಲದಿಂದ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ, ಎಷ್ಟು ದುಡಿದ್ರೂ ಮನೆಯ ಒಂದು ಜೀವನಕ್ಕೆ, ನಿಮ್ಮ ಒಂದು ಕುಟುಂಬದ ನಿರ್ವಹಣೆಗೆ ಹಣ ಸಾಕಾಗ್ತಾ ಇಲ್ಲ, ಯಾವ ರೀತಿಯಾಗಿ ಜೀವನ ಮಾಡಬೇಕು ಅಂತ ತಿಳಿತಾ ಇಲ್ಲ, ಒಂದು ಬಿಟ್ಟರೆ ಒಂದು ಆಘಾತಗಳು, ಒಂದು ಬಿಟ್ಟರೆ ಒಂದು ತೊಂದರೆಗಳು ನಿಮ್ಮನ್ನು ಕಾಡ್ತಾ ಇದೆ ಅಂದರೆ ಈ ಒಂದು ಪರಿಹಾರ ಸರ್ವ ಸಮಸ್ಯೆಗಳನ್ನು ನಿರ್ಮೂಲ ಮಾಡುವಂಥದ್ದು, ದೇವರ ಒಂದು ಕೃಪೆಯನ್ನು ತಂದುಕೊಡುವಂಥದ್ದು. ಲಕ್ಷ್ಮಿ ಅನುಗ್ರಹದ ಜೊತೆಗೆ ವಿಷ್ಣುವಿನ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ, ಶಿವ ಪಾರ್ವತಿಯರ ಅನುಗ್ರಹ ಕೂಡ ಲಭಿಸುತ್ತೆ, ಗಣಪತಿ ದುರ್ಗಾದೇವಿಯ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ಅದರಲ್ಲೂ ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥದ್ದು. ಪೌರ್ಣಮಿ ದಿನ ಮಾಡಿಕೊಳ್ಳುವಂಥ ಪರಿಹಾರ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ತಂದುಕೊಡುತ್ತೆ. ಅಮಾವಾಸ್ಯೆ ಪೌರ್ಣಮಿ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಸಾಕಷ್ಟು ಇಂದಿನ ಕಾಲದಿಂದನೂ ಕೂಡ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಲಕ್ಷ್ಮಿಯನ್ನ ನಾವು ಆರಾಧನೆ ಮಾಡುವಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಲಕ್ಷ್ಮಿ ಈ ಅಮಾವಾಸ್ಯೆ ಪೌರ್ಣಮಿ ದಿನ ನಾವು ಆರಾಧನೆ ಮಾಡೋದ್ರಿಂದ ಲಕ್ಷ್ಮಿ ನಮಗೆ ಒಲಿದು ಬರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಇಂದಿಗೂ ಕೂಡ ಮಾರ್ವಾಡಿ ಜನಾಂಗದಲ್ಲಿ ನಾವು ನೋಡ್ತಾನೆ ಇರ್ತೀವಿ, ಬಾ ಈ ಒಂದು ಅಮಾವಾಸ್ಯೆ ಪೌರ್ಣಮಿ ಅಂದರೆ ವಿಶೇಷವಾಗಿ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋತಾರೆ. ಲಕ್ಷ್ಮಿ ಅನುಗ್ರಹಕ್ಕಾಗಿ ಪ್ರತ್ಯೇಕವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದನ್ನು ನಾವು ತಿಳ್ಕೊಂಡೇ ಇದ್ದೀವಿ ಸ್ನೇಹಿತರೆ. ಇವತ್ತು ನಾವು ಮಾಡ್ಕೊಳ್ಳುವ ಈ ಪರಿಹಾರ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಒಂದು ನಮಗೆ ದೊರಕುತ್ತೆ, ಹಣ ದೊರಕುತ್ತೆ, ಹೆಚ್ಚು ಹೆಚ್ಚು ಹಣ ಆಕರ್ಷಿತರಾಗುತ್ತೆ, ಆಕರ್ಷಿತವಾಗುತ್ತೆ, ಚಿನ್ನದ ಆಕರ್ಷಿತವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಈ ಒಂದು ಪರಿಹಾರದಿಂದ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವ ಅದ್ಭುತ ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡು ನೋಡಿ, ಕ್ರಮೇಣವಾಗಿ ಕ್ರಮೇಣವಾಗಿ ಹಣ, ಆಸ್ತಿ, ಚಿನ್ನ, ಬೆಳ್ಳಿ, ಒಡವೆಗಳು ನಿಮ್ಮ ಜೊತೆ ಸೇರ್ತಾ ಬರುತ್ತೆ. ಖಂಡಿತವಾಗಿ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಿ ಲಾಭಾಂಶವನ್ನು ನೋಡ್ತೀರಾ. ಯಾರೇ ಏನು ಕೆಟ್ಟ ದೃಷ್ಟಿ ಮಾಡಿ, ಯಾರೇ ಏನು ಸಮಸ್ಯೆಗಳನ್ನು ಮಾಡಿದ್ರು ಕೂಡ, ಎಷ್ಟೇ ನೀವು ತೊಂದರೆಗಳನ್ನು ಇದುವರೆಗೂ ಪಟ್ಟಿದ್ರು ಕೂಡ, ಇನ್ನು ಮುಂದೆ ನಿಮ್ಮ ಮುಂಬರುವಂಥ ಜೀವನದಲ್ಲಿ ಎಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ. ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥದ್ದು. ಅತ್ಯಂತ ಶಕ್ತಿ ಇರುವಂಥ ಪೌರ್ಣಮಿಯ ದಿನ ಈ ಪರಿಹಾರ ಮಾಡ್ಕೊತಾ ಇದ್ದೀರಾ. ಖಂಡಿತ ನೀವು ನಂಬಿಕೆಯಿಂದ ಈ ಪರಿಹಾರ ಮಾಡ್ಕೊಳ್ಳಿ, ನೀವು ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಅಷ್ಟರ ಮಟ್ಟಕ್ಕೆ ಜೀವನವನ್ನು ಬದಲಾಯಿಸ್ಕೊಳ್ಳುತ್ತೆ ಸ್ನೇಹಿತರೆ.
ಈ ದಿನ ಶೀಘ್ರವಾಗಿ ಎದ್ದೇಳಬೇಕಾಗುತ್ತೆ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆ ಒಳಗಡೆ ಹೊರಗಡೆ ಎಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ರಂಗೋಲಿಯನ್ನೆಲ್ಲ ಹೊಸ್ತಿಲಿಗೆ ಇಟ್ಟು ಅನಂತರವಾಗಿ ಮನೆಯನ್ನು ಒರೆಸ್ಕೊಳ್ಳುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪು ಅರಿಶಿನವನ್ನು ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ, ಅಥವಾ ನೆಲ ಎಲ್ಲ ಒರೆಸಾದ್ಮೇಲೆ ಸ್ವಲ್ಪ ಅರಿಶಿಣದ ನೀರನ್ನಾದರೂ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಈ ದಿನ ನೀವು ಸಾಧ್ಯವಾದಷ್ಟು ಕೆಂಪು ವರ್ಣದ ಬಟ್ಟೆ ಅಥವಾ ಬಿಳಿ ವರ್ಣದ ಬಟ್ಟೆ ಅಥವಾ ಹಸಿರು ಬಣ್ಣದ ಬಟ್ಟೆಯನ್ನು ನೀವು ಧರಿಸ್ಬೇಕಾಗುತ್ತೆ. ಈ ಮೂರು ಬಣ್ಣದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಹಳದಿ, ಕೇಸರಿ ಈ ಥರದ ಬಣ್ಣದಲ್ಲಿ ನೀವು ಧರಿಸಿ. ಕಪ್ಪು ವರ್ಣದ ಬಟ್ಟೆಯನ್ನು ಧರಿಸಬೇಡಿ. ನೀಲಿ ವರ್ಣದ ಬಣ್ಣದ ಬಟ್ಟೆಯನ್ನು, ಕಂದು ಬಣ್ಣದ ಬಟ್ಟೆಯನ್ನು ಧರಿಸೋದಿಕ್ಕೆ ಹೋಗ್ಬೇಡಿ. ಅವು ಯಾವುದು ಕೂಡ ನಿಮಗೆ ಶುಭವನ್ನು ತಂದು ಕೊಡೋದಿಲ್ಲ ಸ್ನೇಹಿತರೆ. ಅನಂತರವಾಗಿ ಮನೆಯಲ್ಲಿ ಲಕ್ಷ್ಮಿಯ ಫೋಟೋ ಇದ್ರೆ ಅದನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯಲ್ಲಿರುವ ನಿಮ್ಮ ದೈವಗಳು ಯಾವ್ದಿರುತ್ತೆ, ನಿಮ್ಮ ಕುಲ ದೈವ ಎಲ್ಲವನ್ನ ಕೂಡ ಪೂಜಿಸ್ಕೊಂಡು ಲಕ್ಷ್ಮಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನ ಮಾಡಿ. ಲಕ್ಷ್ಮಿಗೆ ಅಂತಲೇ ಹೇಳ್ಬಿಟ್ಟು ಈ ದಿನ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದು ಯಾವ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ದಾಸವಾಳದ ಎಲೆ ಎಲ್ಲಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ದೊರಕಿದ್ರೆ ಅಥವಾ ನೀವೇ ದಾಸವಾಳದ ಎಲೆಯನ್ನ ನೀವೇ ದಿ ದಾಸವಾಳ ಗಿಡವನ್ನು ಹಾಕಿದ್ರೆ ಅಂದ್ರೆ ಅದರಿಂದ ಒಂದು ಎಲೆಯನ್ನ ಕಿತ್ಕೊಳ್ಳಿ. ಕಿತ್ಕೊಂಡು ಅದನ್ನು ಕೂಡ ಶುಭ್ರಗೊಳಿಸ್ಕೊಂಡು ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಗಂಧದ ಬೊಟ್ಟುಗಳನ್ನ ಇಡಿ. ಅನಂತರವಾಗಿ ಸ್ನೇಹಿತರೆ, ಇದಕ್ಕೆ ನೀವು ತೊಗರಿ ಬೇಳೆಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಅದು ಯಾವ ರೀತಿಯಾಗಿರುವಂಥ ತೊಗರಿ ಬೇಳೆ ಅಂದ್ರೆ ಮೈಸೂರು ಬೇಳೆ ಅಂತಾರೆ, ಕೇಸರಿ ಬಣ್ಣದಲ್ಲಿ ಇರುತ್ತೆ ನೋಡಿ, ಆ ಬೇಳೆಯನ್ನ ತೆಗೆದುಕೊಳ್ಬೇಕು. ಇದು ಚಿನ್ನದ ಸ್ವರೂಪ, ಇದು ನಿಮ್ಗೆ ಹೊನ್ನಿನ ಸ್ವರೂಪ ಅಂತ ಹೇಳ್ತಾರೆ. ಒಂದು ನಾನು ಇದನ್ನ ಚಿನ್ನವನ್ನ ತೆಗೆದುಕೊತಾ ಇದ್ದೀನಿ ಅಂತ ನೀವು ಮನಸ್ಸಲ್ಲಿ ಭಾವಿಸ್ಕೊಂಡು ಈ ದಿನ ನೀವು ಈ ಒಂದು ತೊಗರಿ ಬೇಳೆ ಏನಿರುತ್ತೆ ಮೈಸೂರು ಬೇಳೆ, ಅದನ್ನ ನೀವು ಕೊಂಡು ತಂದ್ರು ಕೂಡ ಒಂದು ಕಾಲು ಕೆ ಜಿ ತಂದ್ರು ಕೂಡ ನೀವು ಅದನ್ನ ತಂದು ಒಂದು ಸ್ವಲ್ಪ ಒಂದು ಇಡೀ ಅಷ್ಟು ಅಂತ ಒಂದು ಸ್ಪೂನ್ ಅಷ್ಟು ನೀವು ಈ ಒಂದು ದಾಸವಾಳದ ಎಲೆ ಮೇಲೆ ನೀವು ಆ ತೊಗರಿ ಬೇಳೆಯನ್ನ ಹಾಕಿ ಅನಂತರವಾಗಿ ಸ್ನೇಹಿತರೆ ಅದರ ಮೇಲೆ ಒಂದು ದೀಪವನ್ನ ನೀವು ಇಡಬೇಕಾಗತ್ತೆ. ಈ ಒಂದು ದೀಪ ಹೊನ್ನಿನ ದೀಪ ಸ್ನೇಹಿತರೆ, ಈ ಹುಣ್ಣಿಮೆ ದಿನ ನೀವು ಮಾಡ್ಕೊಳ್ಳುವಂಥ ಈ ಹೊನ್ನಿನ ದೀಪ ಏನಿದೆ ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ, ಅಷ್ಟೈಶ್ವರ್ಯವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಈ ಒಂದು ದೀಪವನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಬೊಟ್ಟುಗಳನ್ನ ಇಟ್ಟು ಎರಡು ಜೋಡಿ ಬತ್ತಿಗಳನ್ನ ಹಾಕಿ ತುಪ್ಪವನ್ನ ಹಾಕಿ ಈ ದೀಪವನ್ನ ಬೆಳೆಸಿ ಅದೇ ದಾಸವಾಳದ ಎಲೆಯ ಮೇಲೆ ಒಂದು ತುಂಡಷ್ಟು ಬೆಲ್ಲವನ್ನ ಇಡಿ ಸ್ನೇಹಿತರೆ. ಇದಿಷ್ಟನ್ನ ಇಟ್ಬಿಟ್ಟು ನೀವು ದೀಪಾರಾಧನೆಯನ್ನ ಮಾಡ್ಕೊಳ್ಳೋದು. ಎಷ್ಟು ಸಂಪೂರ್ಣವಾಗಿ ಉರಿಯುತ್ತೋ ಅಲ್ಲಿ ತನಕನೂ ಕೂಡ ನೀವು ಈ ದೀಪವನ್ನ ಅಲ್ಲೇ ಬಿಡಬೇಕಾಗತ್ತೆ. ಸಂಪೂರ್ಣವಾಗಿ ಅದು ಉರಿಬೇಕು. ದೀಪ ಉರಿದು ಆರಿದ ನಂತರ ಆ ದೀಪವನ್ನ ಎತ್ತು ಎತ್ತಿ ಇಟ್ಬಿಟ್ಟು ಅನಂತರವಾಗಿ ಈ ಎಲೆಯ ಸಮೇತ ಬೆಲ್ಲದ ಸಮೇತ ಈ ಒಂದು ಏನಿದೆ ತೊಗರಿ ಬೇಳೆ ಏನಿದೆ ಇದ್ರ ಸಮೇತವಾಗಿ ತೆಗೆದುಕೊಂಡು ಹತ್ರದಲ್ಲಿ ಯಾವ್ದಾದ್ರು ಗೋಮಾತೆ ಕಂಡ್ರೆ, ಹಸು ನಿಮ್ಗೆ ಏನಾದ್ರೂ ಹತ್ರದಲ್ಲಿ ಕಾಣಿಸ್ತಾ ಇದೆ ಅಂತಂದ್ರೆ, ಅಥವಾ ಮುಂಚೆನೆ ನೀವು ನೋಡಿಟ್ಕೊಳ್ಳಿ ಎಲ್ಲಿ ಹಸು ಇರುತ್ತೆ ಅಲ್ಲಿಗೆ ತೆಗೆದುಕೊಂಡೋಗಿ ಇದನ್ನ ನೀವು ಈ ಒಂದು ದಾಸವಾಳದ ಎಲೆ ಹಾಗೆ ಈ ಒಂದು ತೊಗರಿ ಬೇಳೆ ಬೆಲ್ಲ ಇಷ್ಟನ್ನು ಕೂಡ ತೆಗೆದುಕೊಂಡೋಗಿ ನೀವು ಆ ಒಂದು ಹಸುವಿಗೆ ತಿನ್ನಿಸಿ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ನೀವು ಮಾಡ್ಕೋಬೇಕಾಗಿರೋದು ಹುಣ್ಣಿಮೆ ದಿನ, ಅದರಲ್ಲಿ ಸೋಮವಾರದ ದಿನ ಈ ವೈಶಾಖ ಹುಣ್ಣಿಮೆ ದಿನ ಏನ್ ನೀವು ಈ ಪರಿಹಾರ ಮಾಡ್ಕೊಂತೀರಾ ಖಂಡಿತ ನಿಮ್ಗೆ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಬಡತನ ನಿರ್ಮೂಲವಾಗುತ್ತೆ, ದಟ್ಟ ದಾರಿದ್ರ್ಯ ಇತ್ತು ಅಂದ್ರೆ ನಿರ್ಮೂಲವಾಗುತ್ತೆ. ಯಾವುದೇ ರೀತಿಯ ಕಷ್ಟಗಳು, ಹಣಕಾಸಿನ ಕಷ್ಟ, ಸಾಲ ಬಾಧೆ ಏನೇ ಇದ್ರೂ ಕೂಡ ನಿರ್ಮೂಲವಾಗುತ್ತೆ. ಅದನ್ನ ತಿನ್ನಿಸಿ ಆ ಹಸುವಿನಿಗೆ ಒಂದು ಇಷ್ಟು ಸಾಧ್ಯವಾದ್ರೆ ಒಂದು ಮೂರು ಪ್ರದಕ್ಷಿಣೆ ಹಾಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ತಲೆ ಮುಟ್ಟಿ, ಅಂದ್ರೆ ಅದರ ಒಂದು ಕೊಂಬುಗಳೇನಿರುತ್ತೆ ಅಲ್ಲಿ ಮುಟ್ಟಿ, ಹಿಂದ್ಗಡೆ ಅದರ ಬಾಲದ ಹತ್ರ ಕೂಡ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಕಷ್ಟಗಳನ್ನ ದೂರ ಮಾಡು ತಾಯಿ, ಹಣಕಾಸಿನ ವೃದ್ಧಿ ಮಾಡು, ಅಷ್ಟೈಶ್ವರ್ಯವನ್ನ ಪ್ರಾಪ್ತಿ ಮಾಡು ಅಂತ ಬೇಡ್ಕೊಂಡ್ಬಿಟ್ಟು ಈ ಪ್ರಕಾರದಲ್ಲಿ ನೀವು ಒಂದು ಆ ಒಂದು ಗೋಮಾತೆಗೆ ನಮಸ್ಕಾರ ಮಾಡಿಕೊಂಡು ಈ ವಸ್ತುಗಳನ್ನ ತಿನ್ನಿಸ್ಬಿಟ್ಟು ನೀವು ಮನೆಗೆ ಬರಬೇಕು ಸ್ನೇಹಿತರೆ. ಇಷ್ಟೇ ಇಷ್ಟು ಪರಿಹಾರ ನೀವು ಮಾಡ್ಕೊಳ್ಬೇಕಾಗಿರೋದು. ತುಂಬಾ ಸುಲಭವಾದಂಥ ಪರಿಹಾರ, ಯಾರು ಬೇಕಾದ್ರೂ ಈ ಪರಿಹಾರವನ್ನ ಮಾಡ್ಕೊಳ್ಬೋದು. ವಿಪರೀತ ದಾರಿದ್ರ್ಯದಲ್ಲಿದ್ದೀವಿ, ವಿಪರೀತ ಹಣಕಾಸಿನ ಕಷ್ಟ ಇದೆ, ವ್ಯಾಪಾರ ವಹಿವಾಟುಗಳ ಲಾಭಾಂಶ ಇಲ್ಲ, ಮನೆಯಲ್ಲಿ ದಾರಿದ್ರ್ಯ, ದುಡ್ಡಿನ ಸಮಸ್ಯೆ, ಸಾಲ ಬಾಧೆ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಕುಟುಂಬದಲ್ಲಿ ಒಂದು ಕಲಹಗಳಾಗ್ತಾ ಇದೆ, ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನ ಪರಿಷ್ಕಾರ ಈ ಒಂದು ಪರಿಹಾರದಿಂದ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಅದ್ಭುತ ಪರಿಹಾರ, ಪೌರ್ಣಮಿ ದಿನ ಮಾಡ್ಕೊಳ್ಳುವಂಥ ಪರಿಹಾರ. ಈ ಪರಿಹಾರ ಮಾಡ್ಕೊಂಡ ನಂತರ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನ ನೋಡ್ತೀರಾ. ವಿಪರೀತವಾದಂಥ ಧನ ಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹಣಕಾಸಿನ ವೃದ್ಧಿ ಆಗ್ತಾ ಹೋಗುತ್ತೆ. ಲಕ್ಷ್ಮಿ ಅನುಗ್ರಹ, ಮುಖ್ಯವಾಗಿ ಲಕ್ಷ್ಮಿ ಅನುಗ್ರಹ ನಿಮ್ಗೆ ಲಭಿಸುತ್ತೆ. ಆ ತಾಯಿ ನಿಮ್ಮ ಮನೆಗೆ ಸದಾ ಕಾಲ ಬಂದು ಕುಳಿತು ಹೊನ್ನಿನ ರಾಶಿಯನ್ನ ಸುರಿಸ್ತಾಳೆ, ಹಣದ ರಾಶಿಯನ್ನ ಸುರಿಸ್ತಾಳೆ ಸ್ನೇಹಿತರೆ. ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನೀವು ನಿಮ್ಮ ಜೀವನದಲ್ಲಿ ಬೆಳವಣಿಗೆಯನ್ನ ಸಾಧಿಸ್ತೀರಾ. ಬೇರೆಯವರ ಏಳಿಗೆಯನ್ನ ನೋಡಿ ಅಯ್ಯೋ ನಾವ್ಯಾಕೆ ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ತುಂಬಾ ಸಲ ನೀವು ಯೋಚನೆಗೀಡಾಗಿದ್ರೆ ಈ ಪರಿಹಾರ ಮಾಡ್ಕೊಳ್ಳಿ, ಅದ್ಭುತ ಫಲಿತಾಂಶವನ್ನ ನೀವು ನೋಡ್ತೀರಾ. ಇವತ್ತಿನ ಈ ವಿಡಿಯೋ ನಿಮ್ಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.